ಇಂದು ಹರೇರ ನಗರದಲ್ಲಿ ಜಸ್ಟ್ನೇ ಈದ್ ಮಿಲಾದುನ್ ನಬಿ ಹಬ್ಬದ ಪ್ರಯುಕ್ತ ಸಂವಿಧಾನದ ಪೀಠಿಕೆ ಓದುವ ಮುಖಾಂತರ ಚಾಲನೆ ನೀಡಲಾಯಿತು السلام علیکم و اللہ وبرکاتہ نفس محباغ میں جامعہ مدید دادا محدہ محمد حریت میری اپنی طرف سے پوری دنیا کے مسلمانوں کو خصوصا ہندوستان کے مسلمانوں کو دل خصوص شہر ہریر کے تمام مسلمان ہمارے ہندو بھائی سکھ عیسائی سب کو میلاد النبی صلی اللہ علیہ وسلم کی پہلائی اور اس مقدس دن کی مبارکباد پیش کرتا ہوں اور یہ دن ہمارے نبی پاک علیہ السلام کا امن اور شانتی کا دن ہے وہ دنیا میں آئے تو دنیا کو امن اور شانتی سے جینے رہنے کا سبق سکھانے کے لیے آئے تھے اس نے ہم لوگ آج بھی تقریباً ساڑھے چودہ سو سال سے اس دن کو امن کا اور شانتی کا دن کی طرح سے مناتے ہیں اس موقع پر آپ لوگوں نے ہمارا ساتھ دیا ہے ہر قوم نے ہمارا ساتھ دیا ہے ہم ان کے مسلمانوں کے سب کے شکر گزار ہیں خصوصاً مرتبہ عید میلاد النبی کے جلوس میں ہمارے نوجوانوں نے غلط رسمیں چھوڑ کر کچھ ایک اچھے کام کیے ہیں جس کے لیے میں سارے نوجوانوں کو اور تمام محلے کے متولی اراکین جماعت کو صدر اور راکین انجم اسلامیہ کو دل کے گہرائیوں سے مبارکباد دیتا ہوں اور دعا کرتا ہوں اللہ تعالیٰ اسی طرح سے ہمیشہ میلاد بنانے کی ہم سب کو توفیق عطا فرمائے میں میڈیا کا الیکٹرانک میڈیا کا یوٹیوبرس کا پولیس ڈپارٹمنٹ کا منسپل کارپوریٹ منسپلٹی کے کمشنر سارے حملے کا میں قاضی شہروں نے ادا کرتا ہوں اور انجمن اسلامیہ کے صدر اراکین کا بھی دل کے گہرائی سے شکریہ ادا کرتا ہوں کہ آج اس جلوس میں انہوں نے جو جلوس کی شکل دی جس طرح سے ہم نے سکون سے آخری منزل پر ہے انشاءاللہ یہ ہم و شانتی قائم رہی جلط فرسان اسی طرح سے نکلتا رہے گا اللہ تعالیٰ ہم سب کو ہدایت ادا فرمائے السلام علیکم السلام علیکم و رحمتہ اللہ و برکاتہ میں تمام بھائیوں کو رشنی عید الملا عید میلاد الربی کی مبارکباد پیش کرتے ہوئے اور یہ جلد آخری وقت پر اختتام پر پہنچا ہے اور الحمدللہ للہ بہت

ದಿನದ ಅಂಗವಾಗಿ ಈ ಒಂದು ಈದ್ ಮಿಲದ ಹಬ್ಬವನ್ನು ಎಲ್ಲ ನಾಡಿನ ಮುಸ್ಲಿಮ್ಸ್ ಆಚರಣೆ ಮಾಡ್ತಾ ಇದ್ದಾರೆ ನಿಜವಾಗ್ಲೂ ಕೂಡ ನಾಡಿಗೆ ಈ ಹಬ್ಬದ ಮಹಮ್ಮದ್ ಪೈಗಂಬವರ ಅಂಗವಾಗಿ ಈ ನಾಡಿನ ಎಲ್ಲ ಸಮಸ್ತ ನಾಗರಿಕರಿಗೂ ಎಲ್ಲ ಸಮಾಜದವರಿಗೂ ಶಾಂತಿ ನೆಮ್ಮದಿ ಸಿಗಲಿ ಎಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ಹಬ್ಬ ಆಚರಣೆ ಮಾಡೋಣ ಯಾಕಂದ್ರೆ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಒಂದೇ ನಾಡಿನ ನಾವು ಏನು ರಾಜ್ಯದ ರಾಷ್ಟ್ರದ ನಾವೆಲ್ಲರೂ ಕೂಡ ಒಂದೇ ಪ್ರೀತಿ ಸಂತೋಷದಿಂದ ಹಬ್ಬ ಆಚರಣೆ ಮಾಡೋಣ ಯಾವೇ ಹಬ್ಬ ಬರ್ಲಿ ಹಿಂದೂ ಹಬ್ಬ ಬರ್ಲಿ ಮುಸ್ಲಿಮ್ಸ್ ಹಬ್ಬ ಬರಲಿ ಎಲ್ಲರೂ ಕೂಡಿ ನಾವು ಹಬ್ಬ ಆಚರಣೆ ಮಾಡೋಣ ಅಂತ ನಾವೆಲ್ಲರಿಗೂ ನಮ್ಮ ನಾಡಿನ ಜನಕ್ಕೆ ನಾವು ಮನವಿ ಮಾಡ್ಕೊಂತ ಇದೇನೆ ಎಲ್ಲರಿಗೂ ಶುಭ ಆಗ್ಲಿ ನಾಡಿನ ಸಮಸ್ತ ಮುಸ್ಲಿಂ ಬಾಂಧವರಿಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು ಇವತ್ತಿನ ದಿವಸ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ದಿನವನ್ನ ನೀವೆಲ್ಲರೂ ಆಚರಿಸ್ತಾ ಇದ್ದೀರಾ ಮೊಹಮ್ಮದ್ ಪೈಗಂಬರ್ ಅವರ ಒಂದು ಜನ್ಮದಿನ ನಿಮಗೆ ಶಾಂತಿ ಸಮೃದ್ಧಿ ತರ್ಲಿ ಅಂತ ಶುಭ ಹಾರೈಸುತ್ತೇನೆ ಧನ್ಯವಾದಗಳು ನಮ್ಮ ನಾಡಿನ ಸಮಸ್ತ ಮುಸ್ಲಿಂ ಬಾಂಧವರಿಗೂ ಮತ್ತೆ ನಮ್ಮ ಹರಿಹರ ತಾಲೂಕಿನ ಮುಸ್ಲಿಂ ಬಾಂಧವರಿಗೂ ನನ್ನ ಆರ್ಥಿಕ ಶುಭಾಶಯಗಳು ಮೊಹಮ್ಮದ್ ಪವಾದಿ ಪೈಗಂಬರ್ ದಿನಾಚರಣೆ ಇವರ ದಿನಾಚರಣೆಯಿಂದ ಇವತ್ತಿನ ದಿವಸ ನಮ್ಮ ನಗರಸಭೆಯ ಒಂದು ನಗರಸಭೆಯ ಒಂದು ಕಟ್ಟಡದ ಪೂಜೆನೂ ಅದಕ್ಕೋಸ್ಕರ ಮಾಡಿದ್ದೇವೆ ಇವತ್ತು ಒಳ್ಳೆ ದಿವಸ ಎಲ್ಲರ ಹಬ್ಬವನ್ನ ಬಹಳ ಸುಖ ಶಾಂತಿಯಿಂದ ಮಾಡ್ಲಿ ಅಂತ ಹೇಳಿ ನಾನು ಶುಭ ಹಾರೈಸ್ತಾ ಇದ್ದೇನೆ ನಮ್ಮ ಹರಿಯಾರ ನಗರಸಭೆಯ ಸದಸ್ಯರಾಗಿ ಅಂತ ಬಂದಿದ್ದೀನಿ ಇಡೀ ನಮ್ಮ ಹಿಂದೂ ಮುಸ್ಲಿಂ ಗಣೇಶ ಒಂದು ಬಂದಿದೆ ನಮ್ಮ ಮೊಹಮ್ಮದ್ ಪಹಂಬರ್ ಅವರ ದಿನಾಚರಣೆನು ಬಂದಿದೆ ನಾವೆಲ್ಲರೂ ಸೇರ್ಕೊಂಡು ನಾವು ಅವರು ಎಲ್ಲರೂ ಸೇರ್ಕಂಡ್ ಒಳ್ಳೆ ಹಬ್ಬ ಅವ್ರದ ಹಬ್ಬ ಏನ ನಮ್ದು ಹಬ್ಬ ಏನ ಎಲ್ಲ ನಮ್ ಒಂದೇ ಹಬ್ಬ ಅಂತ ತಿಳ್ಕೊಂಡು ಎಲ್ಲರೂ ಶಾಂತಿ ರೀತಿಯಿಂದ ಆಚರಣೆ ಮಾಡ್ಕೊಂಡು ನಾವೆಲ್ಲಾ ಒಂದೇ ಅಂತ ನಾವು ಹಿಂದೂ ಮುಸ್ಲಿಮ್ಸ್ ಎಲ್ಲಾ ಒಂದೇ ಅನ್ನೋ ಭಾವನೆ ಎಲ್ಲರಿಗೂ ತೋರಿಸಿ ಒಂದ್ ಒಳ್ಳೆ ಸಂದೇಶ ಕೊಡೋಣ ಅಂತ ಹೇಳಿ ನಮ್ದು ಅಭಿಪ್ರಾಯ ಆದ್ರೂ ಈಜ್ ವಿಲಾದ ಹಬ್ಬದ ಶುಭಾಶಯಗಳು ನಮ್ಮ ಹರಿಯರದ ಸಮಸ್ತ ಎಲ್ಲಾ ಜನರು ಯಾವುದೇ ಈ ಭೇದ ಭಾವ ಇಲ್ಲ ನಮ್ಮಲ್ಲಿ ಒಂದು ಅಣ್ಣಂಬಳಾಗಿ ಎಲ್ಲಾ ಹಬ್ಬ ದಿನಗಳನ್ನ ಆಚರಣೆ ಮಾಡ್ತಾ ಈಸ್ ವಿಲಾದ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ 한민 hey. hey.